Hi, good evening. Welcome back to our channel Harini Selvakumar Natural Life Kannada vlog. So I am very sorry, ಯಾಕಂತಂದರೆ ನನ್ನ ಚಾನಲಲ್ಲಿ ನಿಮಗೆ ತುಂಬ ದಿನ ನಾನು ಯಾವುದೇ ಥರ ಇಂಟಿಮೇಷನ್ ಆಗಿರ್ಬೋದು, ಇನ್ಫಾರ್ಮೇಷನ್ ಆಗಿರ್ಬೋದು, ವ್ಲಾಗ್ ಆಗಿರ್ಬೋದು, ಅಥವಾ ನನ್ನ ಒಂದು ಡೈಲಿ ಅಪ್ಲೋಡ್ ಮಾಡ್ತಿದ್ದ ಶಾರ್ಟ್ಸ್ ಆಗಿರ್ಬೋದು ನಾನು ಪ್ಲೇ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಕೆಲವೊಂದು ಕೆಲವೊಂದಲ್ಲ ತುಂಬಾ ಕೆಟ್ಟ ಪರಿಸ್ಥಿತಿಯಿಂದ ನನಗೇ ಬೇಜಾರಾಗಿ ನಾನೇ ಎಲ್ಲನ ಎಲ್ಲದರಿಂದ ಹೊರಗಡೆ ಬರಬೇಕು ಅಂತ ಅಂದ್ಬಿಟ್ಟು ನಾನೇ ಎಲ್ಲನೂ ಡಿಲೀಟ್ ಮಾಡಿದ್ದು ಉಂಟು. ಬಟ್ ಏನೂ ಮಾಡೋಕ್ಕಾಗಲ್ಲ. ಮನುಷ್ಯ ಅಂತ ಅಂದಮೇಲೆ ಎಲ್ಲ ಥರ ಹೋರಾಟಗಳು ಬರುತ್ತೆ, ನೋವು ಬರುತ್ತೆ, ಸುಖ ದುಃಖ ನೋವು ನಲಿವು ಎಲ್ಲ ಇರುತ್ತೆ. ಸೊ ನಾವು ಮಾತಲ್ಲಿ ಹೇಳುವಾಗ ಅದೆಲ್ಲ ಈಸಿನೇ, ಬಟ್ ನಮಗೆ ಅಂತ ಬಂದಾಗ ಅದು ತುಂಬಾ ಕಷ್ಟ. ನನಗೆ ನಿಮ್ಗೆ ಏನು ಹೇಳೋಕೆ ಬಂದಿದ್ದೀನಿ ಅಂತಂದರೆ, ನನ್ನ ಚಾನಲ್ ಮೂಲಕ ಇವತ್ತಿನ ದಿನಗಳಲ್ಲಿ ನಾವು ಜೀವನ ಮಾಡ್ತಾ ಇರೋದು ತುಂಬ ಕೆಟ್ಟ ಪ್ರಪಂಚ, ಮತ್ತು ಹಾಗೆ ಈ ಸಮಾಜ ಕೂಡ ಅಷ್ಟೇ ತುಂಬ ಎಷ್ಟು ನಾವು ಅಡ್ವಾನ್ಸ್ ಆಗಿದ್ವೋ ಅಷ್ಟೇ ಅಪಾಯಗಳಾಗಿರ್ಬೋದು, ಅಥವಾ ಅಷ್ಟೇ ನೆಮ್ಮದಿ ಕೆಡಿಸೋಂಥ ವಾತಾವರಣಗಳಾಗಿರ್ಬೋದು, ಇದೆಲ್ಲವೂ ಸೃಷ್ಟಿ ಆಗ್ತಾ ಇದೆ. ನಾವು ತುಂಬ ಮಾನ ಮರ್ಯಾದೆಗೆ ಬದುಕುವಂಥವ್ರು. ನಾವು ಏನು ಅನ್ಕೋತೀವಿ ಕೆಲವು ಸಮಯದಲ್ಲಿ ಅಂತಂದರೆ, ಏನೇ ಆದರೂ ಸಹಿಸ್ಕೊಂಡು ಕೂತ್ಕೊಬಿಡೋಣ, ಏನೇ ಆದರೂ, ಯಾಕಂದರೆ ನಾವೆಲ್ಲ ತುಂಬ ಮಾನ ಮರ್ಯಾದೆಗೆ ಹೆದರ್ತೀವಲ್ವ. ಸೊ ಹಾಗಾಗಿ ನಮ್ಮಂಥವ್ರಿಗೆ ಸಮಾಜದಲ್ಲಿ ಏನಾಗುತ್ತೆ ಅಂತಂದರೆ ಬಹಳ ಡಿಸ್ಟರ್ಬೆನ್ಸ್ ಬರುತ್ತೆ, ಹೋರಾಟಗಳು ಬರುತ್ತೆ, ಎಲ್ಲವನ್ನು ಅನುಭವಿಸ್ಬೇಕಾಗತ್ತೆ ಕೆಲವು ಟೈಮಲ್ಲಿ. ಸೊ ನಾನು ನನಗೆ ಈಗ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ಎಷ್ಟು ತಡ್ಕೋಬೋದು ನಾವು ಮನುಷ್ಯರಾದಮೇಲೆ, ಯಾರೇ ಒಬ್ಬರು ಡಿಸ್ಟರ್ಬ್ ಮಾಡ್ತಿದ್ದಾರೆ ನಮ್ಮನ್ನು ಅಂತ ಅಂದಾಗ ನಾವು ಎಷ್ಟು ಸಹಿಸ್ಕೋಬೋದು, ಎಷ್ಟು ತಡ್ಕೋಬೋದು. ಸೊ ಅದೆಲ್ಲವೂ ಕೂಡ ಲಿಮಿಟೇಷನ್ ಅಷ್ಟೇ. ಅದು ಹೇಳ್ತಾರಲ್ಲ, ತಾಳ್ಮೆ ಮೀರಿದ್ರೆ ಏನೆಲ್ಲ ಆಗೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಮನುಷ್ಯ ಅಂತಂದಮೇಲೆ ನಮಗೂ ಕೂಡ ಕೋಪ ಬರುತ್ತೆ, ನಮಗೂ ಕೂಡ ಸಿಟ್ಟಾಗುತ್ತೆ, ಅಥವಾ ಇನ್ನೊಬ್ಬರು ನಮಗೆ ಡಿಸ್ಟರ್ಬ್ ಮಾಡುವಾಗ ನಮಗೂ ಕೂಡ ಬೇಸರ ಆಗುತ್ತೆ, ನೋವಾಗುತ್ತೆ, ನಮಗೂ ಕಣ್ಣೀರು ಬರುತ್ತೆ. ಯಾಕಂದರೆ ನಾವು ಅವ್ರ ಥರನೇ ಮನುಷ್ಯರಲ್ವ. ಬಟ್ ಅದು ಯಾವುದೋ ಅವ್ರ ಗಮನಕ್ಕೆ ಹೋಗಲ್ಲ. ಇನ್ ಕೇಸ್ ನಾವೇನು ಮಾಡ್ತೀವಿ, ಯಾವುದೇ ಒಂದು ಸ್ಟೆಪ್ ತೊಗೊಳಕ್ಕೆ ಹೋಗಲಿ, ಕೆಲವು ಟೈಮ್ ಕ್ಷಮಿಸ್ಬಿಡ್ತೀವಿ, ಅಯ್ಯೋ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಕ್ಷಮಿಸ್ಬಿಡ್ತೀವಿ. ಬಟ್ ಅದು ಅವ್ರಿಗೇನಾಗುತ್ತೆ ಅಂದರೆ ಅದು ಅವ್ರಿಗೆ ಒಂಥರ ಅಡ್ವಾನ್ಸ್ ಆಗುತ್ತೆ. ಓ ಕ್ಷಮಿಸ್ಬಿಟ್ರು, ಓ ನಮ್ಮನ್ನು ಬಿಟ್ಬಿಟ್ರು, ನಮಗೇನು ಇಲ್ಲ, ಅಥವಾ ಓ ಇಷ್ಟೇ ಇವ್ರ ಕೈಲಾಗೋದು, ಇನ್ನೇನು ಮಾಡ್ಕೊಳಕ್ಕಾಗುತ್ತೆ, ಈ ಥರ ಎಲ್ಲ ನಮ್ಮ ಮೇಲೆ ನೆಗ್ಲಿಜಿಯನ್ಸ್ ಬಂದುಬಿಡುತ್ತೆ. ಈ ಥರ ವಿಚಾರಗಳಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮಗೆ ಏನಾದ್ರು ಒಂದು ಪ್ರಾಬ್ಲಮ್ ಆಯಿತು ಅಂತಂದರೆ ನಾವು ಆ್ಯಕ್ಷನ್ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಅಯ್ಯೋ ಮಾನ ಮರ್ಯಾದೆ ನಮ್ಗೆ ಯಾಕೆ ಬೇಕು, ನಾವೆಲ್ಲೋ ಒಂದು ಕಡೆ ಇದ್ದೀವಿ ಅಥವಾ ನಾನೆಲ್ಲೋ ಒಂದು ಕಡೆ ಕೆಲಸ ಮಾಡ್ತಾಯಿದ್ದೀನಿ, ಅಲ್ಲೇನಾಗುತ್ತೋ ಅಥವಾ ನಮ್ಮ ನೆಂಟರಿಷ್ಟ್ರ ಕಡೆ ಏನಾಗುತ್ತೋ ಅಥವಾ ಅಕ್ಕಪಕ್ಕಗಳಲ್ಲಿ ಏನು ಅನ್ಕೊತಾರೋ, ಈ ಥರ ಎಲ್ಲ ನಾವು ಭಯ ಅಥವಾ ಆತಂಕ ಅಥವಾ ಬೇಜಾರು ಏನಾದ್ರು ಮಾಡ್ಕೊಂಡ್ಬಿಡ್ತೀವಿ. ಬಟ್ ಕೆಲವು ಟೈಮ್ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಪರಿಸ್ಥಿತಿಗಳು ಮಿತಿ ಮೀರಿ ಹೋಗ್ತಾ ಇದೆ ಅಂತಂದಾಗ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲಿ ಅಥವಾ ಅದನ್ನು ಬಿಟ್ಬಿಡೋದಕ್ಕಾಗಲಿ ನಮ್ಮ ಕೈಲಿಂದ ಸಾಧ್ಯ ಆಗಲ್ಲ. ಕೆಲವು ಟೈಮ್ ನಮಗೆ ಹೆದರಿಕೆ ಆಗುತ್ತೆ, ಅದೆಲ್ಲವನ್ನು ನಾವು ಫೇಸ್ ಮಾಡ್ತೀವಾ, ನಮ್ಮ ಕೈಲಿ ಫೇಸ್ ಮಾಡೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು. ಯಾವುದೇ ಆದರೂ ಅಷ್ಟೇ, ನಮಗೆ ಅನ್ಯಾಯ ಅನ್ಯಾಯ ಆಗ್ತಿದೆ ಅಂತ ಗೊತ್ತಾದಾಗ ಸಹಿಸೋದಕ್ಕೆ ಆಗೋದಿಲ್ಲ ಅಂತಂದಾಗ, ತು ಇತರರಿಂದ ಇನ್ ಇಷ್ಟೊಂದು ಡಿಸ್ಟರ್ಬೆನ್ಸ್ ಆಗ್ತಿದೆ ಅಂತಂದಾಗ ನಾವು ಆ್ಯಕ್ಷನ್ ತಗೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಯಾಕಂತಂದರೆ ಅಷ್ಟೊಂದು ಅನ್ ಅನುಭವಿಸ್ಕೊಂಡು ಬದುಕಬೇಕು ಅಂತ ಇಲ್ಲಿ ಏನು ಏನೂ ಇಲ್ಲ. ಕಾನೂನಲ್ಲಿ ಅನೇಕ ಥರದ್ದಿದೆ. ಸೊ ಅದನ್ನು ನಾವು ಫೇಸ್ ಮಾಡಬೇಕಷ್ಟೆ. ಸೊ ಶತ್ರುಗಳಿಗೆ ಎಷ್ಟು ದಿನ ಹೆದರ್ಕೋಬೋದು ಅಲ್ವಾ? ಹಾಗಾಗಿ ನಾನು ಇದನ್ನು ತುಂಬ ವರ್ಷಗಳಿಂದ ತುಂಬ ನಾನಾ ರೀತಿಯಿಂದ ಅನುಭವಿಸ್ಕೊಂಡು ಬರ್ತಾಯಿದ್ದೀನಿ. ಬಟ್ ತಾಳ್ಮೆ ಅಂತ ಅನ್ನೋದು ನನಗೆ ತುಂಬ ಕಮ್ಮಿ ಆದಾಗ, ಅದರಲ್ಲೂ ನಾನು ತುಂಬ ಅಂದರೆ ನನ್ನ ಲೈಫ್ ಸ್ಟೈಲನ್ನು ನಾನು ಜೀವಿಸ್ತಾ ಇರೋದಿಷ್ಟೆ. ನಾವು ತಪ್ಪು ಮಾಡಬಾರ್ದು ಅಥವಾ ನಾವು ತಪ್ಪೇ ಮಾಡಿದರೂ ಕೂಡ ನಾವು ಕ್ಷಮೆ ಕೇಳಿಕೊಂಡು ಬದುಕಬೇಕು. ಅಥವಾ ನಮಗೆ ಅಷ್ಟೊಂದು ನಾವೇನೂ ತಪ್ಪೇ ಮಾಡಿಲ್ಲ, ನಮಗೆ ಸುಮ್ಮನೆ ಸುಮ್ಮನೆ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂತಂದಾಗ ಅದನ್ನು ಸಹಿಸಿ ಯಾಕೆ ಬದುಕಬೇಕು ಅಂತ ನನಗೆ ನಾನು ಕಲ್ತಿರೋ ಪಾಠ. ಅವ್ರು ನಮ್ಗೆ ಯಾವತ್ತೂ ಒಳ್ಳೆಯವರೇ ಆಗಲ್ಲ, ನಾವು ನಿಮಗೆ ಕೆಟ್ಟವರೇ ಆಗ್ತೀವಿ ಅಂತಂದಾಗ ನಾವು ಯಾಕೆ ಅವ್ರಿಗೆ ಒಳ್ಳೆಯವರಾಗಬೇಕು? ಈ ಥರ ಎಲ್ಲ ಪ್ರಶ್ನೆ ಬರುತ್ತೆ. So whatever it may be, ಅದು ಎಂಥದೇ ಪ್ರಾಬ್ಲಮ್ ಇರಲಿ, ನಮಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ we take action. ನಾವು ಆ್ಯಕ್ಷನ್ ತೊಗೊಳ್ಳೇಬೇಕಾಗುತ್ತೆ. ಅಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಇಂಥ ಸಂದರ್ಭ ಬಂದಾಗ ನಾವು ಅನ್ಕೋತೀವಿ, ಅಯ್ಯೋ ನಾವು ಹೇಗೆ ಸ್ಟೇಷನ್ಗೆ ಹೋಗೋದು, ಅಥವಾ ನಾವು ಹೇಗೆ ಕೋರ್ಟ್ಗೆ ಹೋಗೋದು, ಅಥವಾ ಅಥವಾ ನಮಗೇನಾದ್ರು ಆಯಿತು ನಾವು ಹೇಗೆ ಆಸ್ಪತ್ರೆಗೆ ಹೋಗೋದು, ಈ ಥರ ಎಲ್ಲ ನಾವು ಹಿಂಜರಿದು ಬಿಡ್ತೀವಿ ಕೆಲವು ಟೈಮು. ಯಾಕಂದರೆ ನಮಗೆ ಯಾರ ವಿಷಯನೂ ಬೇಡ, ನಾವಾಯಿತು ನಮ್ಮ ಮನೆ ಆಯಿತು ಅಂತ ಜೀವನ ಮಾಡೋರಿಗೆ ನಮಗೆ ಎಲ್ಲಿಗೂ ಸ್ಟೆಪ್ ತಗೊಳ್ಳೋದಕ್ಕೆ ಧೈರ್ಯ ಸಾಲೋದಿಲ್ಲ, ಏನೂ ಆಗೋದಿಲ್ಲ. ಬಟ್ ಇಂಥ ಸಂದರ್ಭದಲ್ಲಿ ನಾನು ನಿಮಗೆ ನನ್ನ ಚಾನಲ್ ಮೂಲಕ ಹೇಳ್ತಾ ಇರೋದಷ್ಟೇ, ನೋಡಿ ಎಂಥದ್ದೇ ಸಂದರ್ಭನ ನಾವು ಫೇಸ್ ಮಾಡಬೇಕು ಅಂತ ಬಂದಾಗ ನಾವು ಆ್ಯಕ್ಷನ್ ತಗೊಳ್ಳೇಬೇಕಾಗುತ್ತೆ. ಯಾಕಂತಂದರೆ ಪರಿಸ್ಥಿತಿ ಅಷ್ಟು ಕೆಟ್ಟದಾಗ್ತಾ ಇರುತ್ತೆ, ಅದನ್ನು ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಅಕ್ಕಪಕ್ಕದವ್ರು ಏನು ಅನ್ಕೊತಾರೋ, ಅಥವಾ ನಾವು ಯಾವ್ದಾದ್ರು ಒಂದು ಆಫೀಸ್ಗಳಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವ್ರೇನು ಅನ್ಕೊತಾರೋ, ಅಥವಾ ಈ ಸೊಸೈಟಿ ಏನು ಅನ್ಕೊಳ್ಳುತ್ತೋ, ಸಮಾಜ ಏನು ಅನ್ಕೊಳ್ಳುತ್ತೋ, ಇದೆಲ್ಲದಕ್ಕೂ ಮೀರಿ ನಮಗೆ ರಕ್ಷಣೆ ಬೇಕಿರುತ್ತೆ. ಸೊ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಆಗ ಆ್ಯಕ್ಷನ್ ತಗೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಅನಿಸುತ್ತೆ. ಸೊ ಯಾವುದೇ ಆದರೂ ಅಷ್ಟೇ, ಎಷ್ಟೇ ತಪ್ಪಾದರೂ ಅಷ್ಟೇ, ಒಂದು ಸತಿ ಎರಡು ಸತಿ ಕ್ಷಮಿಸ್ಬೋದು. ತೀರಾ ಮಾರ ನಮಗೆ ಸಹಿಸೋಕ್ಕಾಗದೇ ಇರೋಷ್ಟು ಟ್ರಬಲ್ ಆಗ್ತಿದೆ ಅಂತಂದಾಗ ಯಾಕೆ ಅವರನ್ನು ನಾವು ಕ್ಷಮಿಸಬೇಕು? ಸೊ ಈ ಥರ ಎಲ್ಲ ಸಂದರ್ಭಗಳನ್ನ ನಾವು ಲೀಡ್ ಮಾಡ್ತಾ ಇರ್ತೀವಿ, ಪ್ರತಿಯೊಬ್ಬರು ಮಾಡ್ತಾ ಇರ್ತೀವಿ. ಅದು ಇದೇ ಥರ ಒಬ್ರಿಗೆ ಒಂದೇ ಥರ ಬರಬೇಕು ಅಂತ ಏನಿಲ್ಲ, ನಾನಾ ಥರ ಪ್ರಾಬ್ಲಮ್ಸ್ಗಳು ಎಲ್ರಿಗೂ ಎದುರಾಗುತ್ತೆ.
ಸೊ ಅಂಥ ಟೈಮಲ್ಲಿ ಆ್ಯಕ್ಷನನ್ನು ತಗೋಬೇಕು. ನಾವು ಎಲ್ಲೇ ಇರಲಿ ಹೇಗೆ ಇರಲಿ ಫಸ್ಟ್ ನಾವು ಆ್ಯಕ್ಷನ್ ತಗೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ನನಗನ್ಸುತ್ತೆ. ಸೊ ನಾನಂತೂ ಅದೇ ಡಿಸೈಡ್ ಮಾಡಿ ಯಾರು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ ಅಂತ ಹೇಳಿ ಆ್ಯಕ್ಷನ್ ತಗೊಳ್ಳೇಬೇಕಾಯ್ತು. ನಾನು ತಗೊಂಡಿದ್ದೀನಿ. ಒಂದು ಎರಡು ಸಾರಿ ಕ್ಷಮಿಸಿದ್ದೀನಿ, ಬಿಟ್ಟಿದ್ದೀನಿ. ಅದಕ್ಕೂ ಮೀರಿ ಅತಿಯಾಗಿ ಬಂದಾಗ ನಾನು ಆ್ಯಕ್ಷನ್ ಕಾನೂನು ಮೂಲಕ ಆ್ಯಕ್ಷನ್ ತೊಗೊಂಡಿರೋದಂತೂ ನಿಜ. ಸೊ ನನ್ನ ಚಾನಲ್ ಮೂಲಕ ನಾನು ನನ್ನಂಥವ್ರಿಗೆ ಅಡ್ವೈಸ್ ಮಾಡ್ತಾ ಇರೋದಿಷ್ಟೇ, ಕೂರಬೇಡಿ ಮನೆಯಲ್ಲಿ. ಸೊ ಏನೇ ಆಗಲಿ, ನಿಮ್ಮ ನಿಮಗೆ ಡಿಸ್ಟರ್ಬ್ ಆಗ್ತಿದೆ, ನಿಮಗೆ ಸಹಿಸೋಕ್ಕಾಗ್ತಿಲ್ಲ ಅಥವಾ ನಿಮಗೆ ಇತರರಿಂದ ತೊಂದರೆ ಆಗ್ತಿದೆ ಅಂದಾಗ ನೀವು ಆ್ಯಕ್ಷನ್ ತಗೊಳ್ಳೋದು ಒಳ್ಳೆಯದು ಅಂತ ನನಗೆ ಅನಿಸುತ್ತೆ. ಸೊ ನಾನು ಕೂಡ ಅದನ್ನೇ ಮಾಡಿದೆ. ಬಟ್ ನಾವು ಅನ್ಕೋತೀವಲ್ವ, ದುಡ್ಡಿರೋರಿಗೆ ಎಲ್ಲ ಥರ ಕಾನೂನಾಗಿರ್ಬೋದು ಅದಾಗಿರ್ಬೋದು, ಇಲ್ಲ, ವಿ ನಾವು ಫಸ್ಟ್ ಸ್ಟೆಪ್ಪನ್ನು ನಾವು ಇಟ್ಟಾಗ ನೆಕ್ಸ್ಟು ಎಲ್ಲ ಥರ ಪ್ಲಸ್ ಪಾಯಿಂಟ್ ಆಗುತ್ತೆ. ನಾವು ಯಾವ ಥರ ಜೀವನ ಮಾಡ್ತಾಯಿದ್ದೀವಿ, ಸೊ ನಾವು ಯಾವ ಥರ ಇದ್ದೀವಿ, ನಮ್ಮ ಲೈಫ್ ಲೀಡ್ ಏನು ಎಲ್ಲ ಗೊತ್ತಾಗುತ್ತೆ. ಸೊ ಎನ್ಕ್ವೈರಿ ಅಂತ ಇದ್ದಾಗ ಸೊ ಎಲ್ಲವೂ ಪ್ಲಸ್ ಪಾಯಿಂಟ್ ಆಗುತ್ತೆ. ಆ್ಯಂಡ್ ನಮ್ಮ ನಾವು ಅದಕ್ಕೆ ಹೇಳೋದು, ಸಮಾಜದಲ್ಲಿ ನಾವು ಒಂದು ಒಳ್ಳೆ ರೀತಿಲಿ ಬದುಕುವಾಗ ಎಲ್ಲವೂ ನಮಗೆ ಪ್ಲಸ್ ಪಾಯಿಂಟ್ ಆಗೇ ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ನಾನು ಆ್ಯಕ್ಷನ್ ತೊಗೊಂಡೆ. ಸೊ ಅದು ನಾನು ಹೇಳೋದು, ನಾವು ಮನುಷ್ಯರಲ್ವ, ನಮಗೆ ಡಿಸ್ಟರ್ಬೆನ್ಸ್ ಅಂತ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ನೋವಾಗುತ್ತೆ, ಎಲ್ಲವೂ ಆಗುತ್ತೆ. ಬಟ್ ಅದೆಲ್ಲವನ್ನ ಮೀರಿ ಅವ್ರೇನು ಅನ್ಕೊತಾರೋ ಇವ್ರೇನು ಅನ್ಕೊತಾರೋ ಅಂತಂದರೆ ಪರಿಸ್ಥಿತಿಗಳನ್ನ ನಾವು ಎದುರಿಸೋದಕ್ಕೆ ಆಗೋದಿಲ್ಲ. ಬಟ್ ಫಸ್ಟ್ ಪರಿಸ್ಥಿತಿನ ಎದುರಿಸೋಣ, ಆಮೇಲೆ ಅಕ್ಕಪಕ್ಕ ಫ್ರೆಂಡ್ಸು ಇವರೆಲ್ಲರನ್ನ ಎದುರಿಸ್ಬೋದು. ಬಟ್ ಫಸ್ಟ್ ನಮ್ಮ ಪರಿಸ್ಥಿತಿನೇ ಫಸ್ಟು ಸರಿ ಹೋಗಿಲ್ಲ ಅಂತಂದಾಗ ಅಲ್ಲಿ ಇನ್ನೇನು ಉಳಿಯುತ್ತೆ? ಸೊ ಹಾಗಾಗಿ ಎಲ್ಲ ಟೈಮಲ್ಲೂ ಎಲ್ಲ ಥರ ಯೋಚನೆ ಮಾಡಿಕೊಂಡು ಮೂಲೆ ಸೇರ್ಕೊಳ್ಳೋಂತಹ ಕೆಲಸ ಬೇಡ. ಇಂಥದ್ದೇ ಟೈಮ್ ಅಂತ ಬಂದಾಗ ಆ್ಯಕ್ಷನ್ ತೊಗೋಬೇಕು, ಆ ಕೆಲಸಗಳನ್ನ ನಾವು ಮುಂದುವರಿಸಲೇಬೇಕಾಗುತ್ತೆ. ಸೊ ಎಲ್ಲ ವಿಚಾರಗಳಿಗೂ ಅದಷ್ಟೇ, ಕಾನೂನು ಇದೆ, ಸಮಾಜದಲ್ಲಿ ರಕ್ಷಣೆ ಇದೆ, ಎಲ್ಲವನ್ನ ಯೂಸ್ ಮಾಡಿಕೊಂಡೇ ಬದುಕಬೇಕು ಅಲ್ವಾ? ಸೊ ಹಾಗಾಗಿ ನನ್ನ ಚಾನಲ್ ಮೂಲಕ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಸಮಾಜದಲ್ಲಿ ಎಂತಹದೇ ಪರಿಸ್ಥಿತಿ ಬಂದರೂ ಸೊ ಧೈರ್ಯವಾಗಿ, ಅದರಲ್ಲೂ ಹೆಣ್ಮಕ್ಳು ನಮ್ಮಂಥವ್ರು ಸ್ಟೆಪ್ ಇಡಬೇಕಾಗತ್ತೆ. ಹಾಗಾಗಿ ನಾನು ಡಿಸ್ಟರ್ಬ್ ಆಗಿದ್ದು ಉಂಟು ಆ್ಯಂಡ್ ನಾನು ಆ್ಯಕ್ಷನ್ ತೊಗೊಂಡಿದ್ದು ಉಂಟು. ಆ್ಯಂಡ್ ಈಗ ಎಲ್ಲವೂ ಕೂಡ ಓಕೆ ಆಗಿದೆ. ಯಾವ ವಿಚಾರಧಾರೆ ಅಂತ ಹೇಳ್ತಿಲ್ಲ, ನಾನು ಎಲ್ಲ ವಿಚಾರಧಾರೆಗಳನ್ನೂ ಇನ್ಕ್ಲೂಡ್ ಮಾಡಿಕೊಂಡೆ ಹೇಳ್ತಾ ಇದ್ದೀನಿ. ಎಲ್ಲ ಪರಿಸ್ಥಿತಿಗಳನ್ನೂ ಇನ್ಕ್ಲೂಡ್ ಮಾಡಿಕೊಂಡೆ ನಾನು ನಿಮಗೆ ಮೆಸೇಜನ್ನು ಪಾಸ್ ಮಾಡ್ತಾ ಇದ್ದೀನಿ. ಆ್ಯಕ್ಷನ್ ತೊಗೊಳ್ಳಿ, ಯಾವುದೇ ಆಗಿರ್ಬೋದು. ಬಟ್ ನಮ್ಮಲ್ಲಿ ಒಳ್ಳೆತನ ಅಂತ ಇದ್ದಾಗ ಕಷ್ಟಪಟ್ಟು ಜೀವಿಸಬಾರ್ದು. ಇನ್ನೊಬ್ಬರು ಟಾರ್ಚರನ್ನು ಸಹಿಸ್ಕೊಂಡು ಬದುಕೋದಾಗಿರ್ಬೋದು, ಅಥವಾ ಇನ್ನೊಬ್ಬರು ತೊಂದರೆ ನಮಗೆ ಕಾ ಇನ್ನೊಬ್ಬರಿಂದ ನಮಗೆ ತೊಂದರೆ ಆಗ್ತಿದೆ ಅಂತ ಆಗಿರಬಹುದು, ಅವೆಲ್ಲನ ಸಹಿಸ್ಕೊಂಡು ಬದುಕಬೇಕು ಅಂತ ಏನಿಲ್ಲ. ಅವ್ರ ಥರನೇ ನಾವು ಪ್ರಪಂಚದ ಮೇಲಿದ್ದೀವಿ, ನಮ್ಮ ಥರನೇ ಅವ್ರಿಗೂ ಇರ್ತಾರೆ. ಅದು ಬಿಟ್ಟರೆ ಬೇರೆ ಏನೂ ಇರಲ್ಲ. ಅವ್ರಿಗೆ ಹೆದ್ರುಕೊಂಡು ಜೀವನ ಮಾಡಬೇಕು ಅಂತ ನಮಗೆ ಅವ್ರು ಯಾವ ಥರ ನಮಗೆ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅನ್ನೋದನ್ನ ಫಸ್ಟ್ ಅನಲೈಸ್ ಮಾಡಬೇಕು. ಇದಕ್ಕೆ ನಾವು ಯಾವ ಥರ ಆ್ಯಕ್ಷನ್ ತೊಗೋಬೇಕು ಅನ್ನೋದನ್ನ ತಿಳ್ಕೊಂಡ್ರೆ ಸಮಾಜದಲ್ಲಿ ನಮ್ಮಗಳಿಗೆ ನ್ಯಾಯ ಸಿಗುತ್ತೆ ಅಂತ ನನ್ನ ಮೆಸೇಜಸ್. ಸೊ ಡಿಸ್ಟರ್ಬ್ ಅನ್ನೋದು ಆಗ್ತಾ ಇರುತ್ತೆ ಮನುಷ್ಯನಿಗೆ. ನಾವು ಮನುಷ್ಯರಲ್ವಾ, ಬೇಗ ಹೆದರ್ಕೊತೀವಿ, ಬೇಗ ಕುಂದು ಹೋಗ್ತೀವಿ, ಬೇಗ ಹರ್ಟ್ ಆಗುತ್ತೆ ನಮ್ಮಂಥವ್ರಿಗೆ. ಸೊ ಎಲ್ಲವನ್ನ ಫೇಸ್ ಮಾಡಬೇಕಾಗುತ್ತೆ. ಈ ಮೆಸೇಜನ್ನು ನಾನು ನಿಮಗೆ ನನ್ನ ಚಾನಲ್ ಮೂಲಕ ಕೊಡ್ತಾ ಇದ್ದೀನಿ. ಸೊ ಯಾವುದಕ್ಕೂ ನಾನು ಧೃತಿಗೆಡದೆ ಬದುಕ್ತಿದ್ದೆ ನನಗೆ ಎಲ್ಲ ಥರ ಡಿಸ್ಟರ್ಬೆನ್ಸ್ ಆದಾಗ ಸೊ ನನಗೆ ಈ ಮೆಸೇಜ್ ಪಾಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಎಲ್ಲ ಥರ ಕಾನೂನನ್ನು ಎದುರಿಸೋದನ್ನು ಕಲಿಬೇಕು ನಾವು ಅಷ್ಟೇ. ಸೊ ಎಲ್ಲವನ್ನ ಒಂದು ಎಜುಕೇಟೆಡ್ ಆಗಿ ನೋಡಬೇಕು, ತಿಳ್ಕೋಬೇಕು, ಅದನ್ನ ನಿರ್ಧಾರಗಳನ್ನ ತಗೊಂಡು ಮುಂದುವರಿಬೇಕು ಅಂತ ಹೇಳ್ಕೊಡ್ತೀನಿ. ಸೊ ಇಷ್ಟೇ ನನ್ನ ಮೆಸೇಜ್ ಮೂಲಕ ನಾನು ನಿಮಗೆ ಹೇಳಬೇಕಾಗಿತ್ತು. ನಿಮಗೂ ಅನಿಸ್ಬೋದು ನನ್ನ ಚಾನಲಲ್ಲಿ ನಾನು ಎಷ್ಟೋ ದಿನ ಡಿಸ್ಟರ್ಬ್ ಆಗಿದ್ದೆ, ಅದು ನಿಮಗೆ ಗೊತ್ತಿರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಡಿಸ್ಟರ್ಬ್ ಮಾಡಬೇಕು ಅಂತಲೇ ಅನೇಕರಿದ್ದಾರೆ ಪ್ರಪಂಚದಲ್ಲಿ, ಅವರಿಂದ ಅವಾಗವಾಗ ಡಿಸ್ಟರ್ಬ್ ಆಗ್ತಾ ಇರ್ತೀವಿ. ಅವಶ್ಯಕತೆ ಇಲ್ಲ ಅಂಥವರಿಂದ ನಾವು ದೂರ ಆಗ್ತೀವಿ, ಅವ್ರು ನಮ್ಮಿಂದಾನೇ ದೂರ ಆಗಲ್ಲ ಅಂತಂತಂದಾಗ ಅವ್ರನ್ನ ಯಾವ ಥರ ದೂರ ಮಾಡಬೇಕು, ಅವರಿಂದ ನಾವು ಹೇಗೆ ರಕ್ಷಣೆ ಪಡ್ಕೋಬೇಕು ಅನ್ನೋದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸೊ ನನ್ನ ಚಾನಲಂತೂ ಯಾವತ್ತೂ ನಾನು ಬ್ಯಾನು ಮಾಡ್ಕೊಳ್ಳಲ್ಲ, ಅಥವಾ ನನ್ನ ಚಾನಲಲ್ಲಿ ಯಾರಿಗೋಸ್ಕರನೂ ಹೆದರ್ಕೊಳ್ಳೋದಿಲ್ಲ. ಬಟ್ ಕೆಲವೊಂದು ಸಾರಿ ಡಿಸ್ಟರ್ಬ್ ಆದಾಗ ಏನು ಬೇಡ, ನೆಮ್ಮದಿ ಜೀವನ ಬೇಕು ಅನ್ಸುತ್ತಲ್ವ. ಎಲ್ಲ ಮನುಷ್ಯ ಬಯಸೋದು first peace of mind life. ಅದೇ ನಮಗಿಲ್ಲ ಅಂತ ಅಂದಾಗ ಇನ್ನು ಬೇರೆ ಎಲ್ಲ ತಗೊಂಡು ನಾವೇನು ಮಾಡಬೇಕು ಅಂತ ನಮ್ಗೆ ಅನಿಸುತ್ತೆ. ಸೊ ಹಾಗಾಗಿ ಅಷ್ಟೇ. ಸೊ ನನ್ನ ಒಂದು ಈ ಚಾನಲ್ ಮೂಲಕ ಈ ಮೆಸೇಜ್ ನಿಮ್ಮೆಲ್ಲರಿಗೂ ಇದು ರೈಟ್ ಅಂತ ಅನಿಸಿದ್ರೆ ಲೈಕ್ ಮಾಡಿ. ಮತ್ತೆ ಸಿಗೋಣ, ಮತ್ತೆ ನನ್ನ ಚಾನಲಲ್ಲಿ ವ್ಲಾಗ್ಗಳನ್ನು ಮುಂದುವರಿಸ್ತೀನಿ. Thank you.